ವೇದಿಕೆ ಮೇಲೆ ಆಸೀನವಾಗಿರುವ ಎಲ್ಲ ಗಣ್ಯರಿಗೂ, ನನ್ನ ಸಹೋದ್ಯೋಗಿಗಳಿಗೂ ಹಾಗೂ ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೆಲ್ಲರಿಗೂ 69ನೇ Kannada Rajyotsavada ಶುಭಾಶಯಗಳು. ಎಂದಿನಂತೆ ಈ ಬಾರಿಯೂ ನಮ್ಮ ಶಾಲೆಯಲ್ಲಿ Kannada Rajyotsavaವನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದೆವು. ಆದರೆ ಈ ಬಾರಿಯ ಕಾರ್ಯಕ್ರಮದ ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಹನುಮಂತಪ್ಪ ಶಿಕ್ಷಕರ ಉಪಸ್ಥಿತಿ. ಇಂತಹ ಆದರ್ಶ ವ್ಯಕ್ತಿಗಳ ಕಿರು ಪರಿಚಯ ಮಾಡುವ ಸುವರ್ಣಾವಕಾಶ ನನಗೆ ದೊರಕಿರುವುದು ನನ್ನ ಅದೃಷ್ಟವೇ ಸರಿ. ಹನುಮಂತಪ್ಪ ಶಿಕ್ಷಕರು ಬೆಳಮಾರ್ನಳ್ಳಿ ಮೇಷ್ಟ್ರು ಎಂದೇ ಚಿರಪರಿಚಿತರು. ಶಿಸ್ತಿನಲ್ಲಿ ಸಿಪಾಯಿ ಇವರು, ಸಮಯಕ್ಕೆ ಗಡಿಯಾರದ ಮುಳ್ಳು ಇವರು, ಮಕ್ಕಳಿಗೆ ಕಲಿಸುವುದರಲ್ಲಿ ಚಾಣಾಕ್ಷರಿವರು, ಮಾತಿಗೆ ನಿಂತರೆ ಎಲ್ಲರನ್ನೂ ಮೋಡಿ ಮಾಡಬಲ್ಲ ವಾಗ್ಮಿಯವರು, ಸರಳತೆಯ ಇನ್ನೊಂದು ರೂಪ ಇವರು. ನಮ್ಮಂತ ಸಾವಿರಾರು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸಿದ ಶಿಲ್ಪಿ ಇವರು. ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದ ಸಾಧಕರು ಇವರು. ಅವರೇ ಈ ನಮ್ಮ ನೆಚ್ಚಿನ ಹನುಮಂತಪ್ಪ ಶಿಕ್ಷಕರು. ಇಂತಹ ಸಾಧಕರು ನಮ್ಮ ಶಾಲೆಯ Kannada Rajyotsava ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನಮ್ಮೆಲ್ಲರ ಹೆಮ್ಮೆ. ತಮ್ಮ ಚಿಕ್ಕ ವಯಸ್ಸಿನಲ್ಲೇ Mahatma Gandhiji, Doctor B R. Ambedkar, Swami Vivekananda, Basavanna ಮುಂತಾದ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನು ಮೈಗೂಡಿಸಿಕೊಂಡವರು ಈ ನಮ್ಮ ಹನುಮಂತಪ್ಪ ಶಿಕ್ಷಕರು. ತಾನು 9ನೇ ತರಗತಿಯಲ್ಲಿ ಓದುತ್ತಿರುವಾಗಲೇ ಶಿಕ್ಷಕನಾದರೆ ನಾನೇನು ಮಾಡಬಲ್ಲೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ನಡೆದಂತಹ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕರ್ನಾಟಕ ಸರ್ಕಾರದ ಗಮನ ಸೆಳೆದು ಪ್ರಶಸ್ತಿಯನ್ನು ಪಡೆದ ಬುದ್ಧಿವಂತ ವಿದ್ಯಾರ್ಥಿಯೂ ಕೂಡ ಈ ನಮ್ಮ ಹನುಮಂತಪ್ಪ ಶಿಕ್ಷಕರು. ತನ್ನ ಓದು ಮುಗಿಸಿ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯನ್ನ ಪಡೆದ ಇವರು ಮುಂದೆ ತಹಶೀಲ್ದಾರ್ ಆಗುವ ಅವಕಾಶ ಇದ್ರೂ ಕೂಡ ಅಲ್ಲಿನ ಭ್ರಷ್ಟತೆಯಿಂದ ಬೇಸತ್ತು ತನ್ನ ನೆಚ್ಚಿನ ವೃತ್ತಿಯಾದ ಶಿಕ್ಷಕ ವೃತ್ತಿಯನ್ನು ಹರಸಿ ಬಂದವರು ಈ ನಮ್ಮ ಹನುಮಂತಪ್ಪ ಶಿಕ್ಷಕರು. ಮಕ್ಕಳಿಗೆ ಕಬ್ಬಿಣದ ಕಡಲೆ ಎಂದೇ ಬಿಂಬಿತವಾಗಿರುವ ಗಣಿತವನ್ನು ಸುಲಿದ ಬಾಳೆಹಣ್ಣಿನಷ್ಟೇ ಸುಲಭವಾಗಿ ಕಲಿಸಿ ಲೆಕ್ಕದಲ್ಲಿ ಯಾವಾಗಲೂ ಪಕ್ಕಾ ಇರಬೇಕು ಅಂತ ಹೇಳುತ್ತಿದ್ದವರು ಈ ನಮ್ಮ ಹನುಮಂತಪ್ಪ ಶಿಕ್ಷಕರು.
ಶಾಲಾ ಅವಧಿ ಅಷ್ಟೇ ಅಲ್ಲದೆ ಬೆಳಗ್ಗೆ ತರಗತಿ, ಸಂಜೆ ತರಗತಿ, ರಾತ್ರಿ ತರಗತಿ, ಭಾನುವಾರದ ತರಗತಿ, ಹೀಗೆ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಮಕ್ಕಳ ಭವಿಷ್ಯವನ್ನ ಬೆಳಗಿದ ದಾರಿದೀಪ ಈ ನಮ್ಮ ಹನುಮಂತಪ್ಪ ಶಿಕ್ಷಕರು. ಮೊದಲಿಗೆ ಕೃಷ್ಣಾಪುರದಲ್ಲಿ ಶಿಕ್ಷಕ ವೃತ್ತಿ ಆರಂಭಿಸಿದ ಇವರು ನಂತರ ಕಲ್ವಮಂಜಲಿ ಶಾಲೆಯಲ್ಲಿ ಬರೋಬ್ಬರಿ 18 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಕುರುಗಲ್ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಬಡ್ತಿ ಪಡೆದು ತದನಂತರ ಮಾಲೂರಿನ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ಸೊ ವಿಶೇಷ ಏನಪ್ಪಾ ಅಂದ್ರೆ, ಇವರು ವರ್ಗಾವಣೆ ಆಗ್ತಾ ಇದ್ದಾರೆ ಅಂದ್ರೆ ಕ್ಯೂ ನಿಂತ್ಕೊಂತ ಇದ್ರು ಬೇರೆ ಶಾಲೆಯ ಶಿಕ್ಷಕರಾಗಿರ್ಬೋದು, ಅಲ್ಲಿನ ಜನ ಆಗಿರ್ಬೋದು. ಏನಕ್ಕಪ್ಪ ಅಂದ್ರೆ ಆ ಶಿಕ್ಷಕರು ನಮ್ ಸ್ಕೂಲ್ಗೆ ಬರ್ಬೇಕು, ಆ ಶಿಕ್ಷಕರು ನಮ್ ಸ್ಕೂಲ್ಗೆ ಬರ್ಬೇಕು ಅಂತ. ಸೊ ನಮ್ಮ ಊರ್ದೇ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಉದಾಹರಣೆಗೆ ಹೇಳೋದಾದ್ರೆ, ನಮ್ಮ ಊರಿಂದ ಒಂದು ಉದಾಹರಣೆಗೆ ಹೇಳ್ಬೇಕಾದ್ರೆ 18 ವರ್ಷ ಕಲ್ವಮಂಜಲಿ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಅವ್ರು ಇನ್ನೇನು ವರ್ಗಾವಣೆ ಆಗಿ ಬೇರೆ ಶಾಲೆಗೆ ಹೋಗ್ಬೇಕು. ಆವಾಗ ನಮ್ಮೂರಿನಲ್ಲಿದ್ದಂತ ಎಲ್ಲ ಹಿರಿಯರು ಹೋಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಬಳಿ ಗಲಾಟೆ ಮಾಡ್ತಾರೆ, ಇಲ್ಲ ಆ ಶಿಕ್ಷಕರು ನಮ್ಮೂರಲ್ಲೇ ಇರ್ಬೇಕು, ಅವ್ರನ್ನ ಎಲ್ಲಿಗೂ ವರ್ಗಾವಣೆ ಮಾಡಬಾರ್ದು ಅಂತ. ಸೊ ಅವಾಗ ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಧಿಕಾರಿಗಳು ಹೇಳ್ತಾರೆ, ನಿಮ್ಮೂರಲ್ಲಿ 18 ವರ್ಷ ಇದ್ದಾರೆ, 18 ವರ್ಷ ನಿಮ್ಮೂರಲ್ಲಿ ನಮ್ಮ ಮಕ್ಕಳನ್ನ ಬೆಳೆಸಿದ್ದಾರೆ, ತಿದ್ದಿದ್ದಾರೆ, ನಿಮ್ಮೂರಲ್ಲಿ ಮಾತ್ರ ಇದ್ಬಿಟ್ರೆ ಸಾಕ, ಬೇರೆ ಊರುಗಳಲ್ಲೂ ಮಕ್ಕಳನ್ನ ತಿದ್ದಬೇಕು, ಬೆಳೆಸ್ಬೇಕು, ಅಭಿವೃದ್ಧಿ ಮಾಡ್ಬೇಕಲ್ಲ, ಬೇರೆ ಕಡೆ ಹೋಗೋದಕ್ಕೂ ಅವ್ರಿಗೆ ಅವಕಾಶ ಮಾಡ್ಕೊಡು ಅಂತ. ಹಾಗೆ ಎಲ್ಲೇ ಹೋದ್ರು ಅವರು ಯಶಸ್ಸನ್ನ ಪಡೆದು ಹೆಸರುವಾಸಿ ಆಗಿರೋಂಥವ್ರು ಈ ನಮ್ಮ ಹನುಮಂತಪ್ಪ ಶಿಕ್ಷಕರು. ನಮ್ಮ ಕೆಲಸ ನಾವು ಕಾಯ ವಾಚ ಮನಸ ಮಾಡಿದ್ರೆ ಯಶಸ್ಸು ನಮ್ಗೆ ಸಿಕ್ಕೇ ಸಿಗುತ್ತೆ, ಕಷ್ಟಕ್ಕೆ ಸಿಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಹನುಮಂತಪ್ಪ ಶಿಕ್ಷಕರು ಒಂದು ಜೀವಂತ ಉದಾಹರಣೆ. ಇವರ ಕಾರ್ಯವೈಖರಿಯನ್ನು ಮೆಚ್ಚಿ 1992ರಲ್ಲಿ ಕೋಲಾರ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಅವರಿಗೆ ಲಭ್ಯವಾಗಿರುತ್ತೆ. ಹಾಗೆ ಅದಾದ ನಂತರ ಕರ್ನಾಟಕ ರಾಜ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಅವರಿಗೆ ಲಭಿಸಿದೆ. ಅದಷ್ಟೇ ಅಲ್ಲದೆ 2012ರಲ್ಲಿ ಘನತೆವೆತ್ತ ಭಾರತ ಸರ್ಕಾರ ಇವರಿಗೆ ಅತ್ಯುತ್ತಮ ಶಿಕ್ಷಕ ರಾಷ್ಟ್ರ ಪ್ರಶಸ್ತಿಯನ್ನೂ ಕೂಡ ಕೊಟ್ಟು ಗೌರವಿಸಿದೆ. ಆ ಒಂದು ಗೌರವಕ್ಕೂ ಕೂಡ ನಮ್ಮ ಹನುಮಂತಪ್ಪ ಶಿಕ್ಷಕರವರು ಪಾತ್ರರಾಗಿದ್ದಾರೆ. ಸೊ ವಿಶೇಷ ಏನಪ್ಪಾ ಅಂದ್ರೆ, ಯಾವುದೇ ಪ್ರಶಸ್ತಿ ಬರಬೇಕಾದ್ರೂ ಈಗೆಲ್ಲ ರಾಜಕೀಯ ಮಿಶ್ರಿತವಾಗಿದೆ, ಅದಕ್ಕೆ ಲಾಬಿ ನಡೆಸ್ತಾರೆ. ಯಾವುದೇ ರೀತಿಯಾದಂತಹ ಲಾಬಿ ಇಲ್ಲದೆ, ಅಂದ್ರೆ ಅದನ್ನ ರೆಕಮೆಂಡೇಶನ್ ಅಂತ ಕರಿತೀವಿ, ಯಾವುದೇ ರೀತಿಯಾದ ಲಾಬಿ ಇಲ್ಲದೆ ಪ್ರಶಸ್ತಿ ಪಡೆದಂತಹ ಕೆಲವೇ ಕೆಲವು ಶಿಕ್ಷಕರಲ್ಲಿ ನಮ್ಮ ಹನುಮಂತಪ್ಪ ಶಿಕ್ಷಕರು ಕೂಡ ಒಬ್ಬರು. ಅದೆಲ್ಲರೂ ನಮಗೆ ಖುಷಿ ತರುವಂತ ವಿಚಾರ. ಸೊ ಇದನ್ನ ಸ್ವತಃ ಅಲ್ಲಿನ ಆಯ್ಕೆಗಾರರಾಗಿರುವಂತಹ ಗಿರಿನಾಥ್ ತುಷಾರ್ ಅವರು ಕೂಡ ಈ ಮಾತನ್ನ ಅವರಿಗೆ ಗುರು ಇಲ್ಲದೆ ದೂರದರ್ಶನದಲ್ಲಿ ನೋಡಿ ಅವರು ಯೋಗನ ಕಲಿತು ಆ ಯೋಗ ಶಿಕ್ಷಕರು ಕೂಡ ಆಗಿದ್ದಾರೆ ನಮ್ಮ ಹನುಮಂತಪ್ಪ ಶಿಕ್ಷಕರು. ಆ ಸುತ್ತಮುತ್ತ ಮುತ್ತಲ ಇರುವಂತ ಹಳ್ಳಿ ಹುಡುಗರಿಗೆ ನೀಡ್ತಾ ಬಂದಿದ್ದಾರೆ. ಇಂದಿಗೂ ಸಹ 72 ವರ್ಷ ಆಗಿದ್ರು ಇವಾಗ್ಲೂ ನಮ್ಗೆಲ್ಲರಿಗಿಂತಲೂ ಗಟ್ಟಿ ಮುಟ್ಟಾಗಿ ಇರೋದಕ್ಕೆ ಅದೇ ಒಂದು ಮುಖ್ಯ ಕಾರಣ. ಅವರ ಜೀವನ ಒಂದು ದೊಡ್ಡ ಗ್ರಂಥ. ಆದ್ರೆ ನಾನಿವಾಗ ಹೇಳಿರೋದು ಬರೀ ಒಂದು ವಾಕ್ಯ ಮಾತ್ರ. ಸೊ ಒಂದು ಗ್ರಂಥದಲ್ಲಿ ನಾನು ಬರೀ ಒಂದು ವಾಕ್ಯ ಹೇಳಿದ್ದೀನಿ, ಇನ್ನು ಮುಂದೆ ಕೇಳ್ತಾ ಹೋದ್ರೆ ನಮ್ದು ದಿನವೇ ಬೇಕಾಗ್ಬೋದು. ಸೊ ಅದಕ್ಕೆ ಇಂತಹ ಸಾಧಕರ ಅನುಭವಗಳನ್ನ ನಾವೆಲ್ಲರೂ ಅರ್ಥಕೊಂಡು ಅವರ ಸಾಧನೆಯ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ ಅಂತ ಹೇಳ್ತಾ, ಇಂತಹ ಸಾಧಕರು ಇಂದು ನಮ್ಮೊಟ್ಟಿಗೆ ಇರೋದು ನಮ್ಮ ಅದೃಷ್ಟ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಈ ಅತಿಥಿಗಳ ಪರಿಚಯನ ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ ಕನ್ನಡಾಂಬೆ.